ಹೂವು ಚೆಲುವೆಲ್ಲ ನನ್ನೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೆ ತಾನೆಂದಿತು, ಹೂವು ಚೆಲುವೆಲ್ಲ ನನ್ನೆಂದಿತು. ಸ್ನೇಹಿತರೆ, Arunamba ಕ್ರಿಯೇಷನ್ಸ್ಗೆ ಸ್ವಾಗತ ತಮಗೆಲ್ಲರಿಗೂ. ಈ ಹೂವಿನ ಹಾರವನ್ನು ದೇವರಿಗೆ ಕಟ್ಟಿ ಹೇಗೆ ಹಾಕೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಕಟ್ಟುವಂತಹ ಹಸಿ ದಾರನ ತೊಗೊಂಡಿದ್ದೀನಿ. ಇದು ಎರಡು ಎಳೆ ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನೂ ಎರಡು ಎಳೆಯಲ್ಲಿ ದಾರವನ್ನು ತಗೋಬೇಕಾಗತ್ತೆ. ದಾರವನ್ನು ಒಂದು ಚೇರಿನ ಕಾಲಿಗೋ ಸ್ಟೂಲಿನ ಕಾಲಿಗೋ ಈ ಥರ ನಾವು ಉದ್ದಕ್ಕೆ ಕಟ್ಕೋಬೇಕಾಗತ್ತೆ. ನಮಗೆ ಎಷ್ಟು ಉದ್ದ ಬೇಕೋ ಹಾರ ಅಷ್ಟು ಉದ್ದನ ಹಾಗೆ ಮಾಡಿಕೊಂಡು ತಗೋಬೇಕಾಗತ್ತೆ. ಇಷ್ಟು ಉದ್ದ ದಾರ ತೊಗೊಂಡಿದ್ದೀನಿ. ಇದನ್ನು ಗಂಟು ಹಾಕಬೇಕು. ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತೊಗೊಂಡಿದ್ದೀನಲ್ಲ, ಗಂಟು ಹಾಕಬೇಕಾದ್ರೆ ನೋಡಿ ಈ ದಾರ ಪೂರ್ತಿ ಇರುತ್ತಲ್ವ, ಎರಡೆಳೆ ತೊಗೊಂಡು ಈ ದಾರನ ಜಾಯಿಂಟ್ ಮಾಡಿಕೊಂಡು ಹೀಗೆ ಕೆಳಗಡೆಯಿಂದ ಹೀಗೆ ಹೀಗೆ ತೊಗೊಂಡು ಎರಡನ್ನೂ ಸೇರಿಸಿ ಹಾಕಬೇಕಾಗತ್ತೆ. ಹೀಗೆ ಇನ್ನೂ ಒಂದು ಸತಿ ಹಾಕ್ತೀನಿ ನೋಡಿ. ಹೀಗೆ ತೊಗೊಂಡು ಕೆಳಗಡೆ ದಾರನ ಹೀಗೆ ಹಾಕಬೇಕಾಗತ್ತೆ. ಗಂಟು ಬಿದ್ದಿದೆ ಈಗ. ಅದಕ್ಕೆ ಹುಲ್ಲಿದು, ಈ ಹುಲ್ಲನ್ನು ಸೇರಿಸಿ ಹೂವಕ್ಕೆ ಹೇಗೆ ಕಟ್ಟೋದು ನೋಡೋಣ. ಹುಲ್ಲಿನ ಕಡ್ಡಿ ಇರುತ್ತಲ್ಲ ಲಾಸ್ಟಲ್ಲಿ, ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಹುಲ್ಲನ್ನು ಹೀಗೆ ಇಟ್ಕೋಬೇಕಾಗತ್ತೆ. ಹೀಗೆ ಇಟ್ಕೊಂಡಿದ್ರಲ್ಲ ಹೀಗೆ ಇದನ್ನು ಹೀಗೆ ಮಡಿಸ್ಕೋಬೇಕು. ಇದನ್ನು ಹೀಗೆ ತಗೊಳ್ಳಿ, ಇದನ್ನು ಹೀಗೆ ತಗೊಳ್ಳಿ, ಇದನ್ನು ಹೀಗೆ ಮಡಿಸಿ ಹೀಗೆ. ಓಕೆ, ಇದರ ಮೇಲೆ ಹೂವನ್ನು ಇಡಬೇಕಾಗತ್ತೆ. ದಾರದಲ್ಲಿ ಈ ಎರಡು ದಾರದ ಮಧ್ಯೆ ಹೀಗೆ ತಗೋಬೇಕು. ಹೀಗೆ ತೊಗೊಂಡಿದ್ದೀನಿ ನೋಡಿ, ಟೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ಈ ಎರಡೂ ದಾರದ ಮೇಲೆ ಬರಬೇಕು. ಕೆಳಗಡೆ ಇವೆರಡೂ ದಾರನ ಜಾಯಿಂಟ್ ಮಾಡ್ಕೊಬೇಕು. ಹೀಗೆ ಜಾಯಿಂಟ್ ಮಾಡಿಕೊಂಡು ಕೆಳಗಡೆಯಿಂದ ದಾರವನ್ನು ಎಳ್ಕೋಬೇಕಾಗತ್ತೆ. ಮತ್ತು ಹೀಗೆ ಜೋಡಿಸ್ಕೊಂಡು ಮತ್ತು ಅದೇ ಥರನೇ ಎರಡೂ ಜಾಯಿಂಟ್ ಮಾಡಿಕೊಂಡು ಕೆಳಗಡೆಯಿಂದ ದಾರವನ್ನು ತಗೋಬೇಕಾಗುತ್ತೆ. ಈ ಥರ ಬಂದಾಗ ಲಾಸ್ಟ್ನಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಟೈಟಾಗಿ ಎಳ್ಕೊಬೇಕಾಗತ್ತೆ.
ಒಂದು ಇದು ಲಾಸ್ಟ್, ಇದು ಇನ್ನೊಂದು ಗಂಟು ಹಾಕ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಇದನ್ನು ಗಂಟು ಹಾಕ್ಕೋಬೇಕು. ಗಂಟು ಹಾಕಿದೆ ಇದು ನೋಡಿ. ಎಲೆಗಳೆಲ್ಲ ಈ ಥರ ಎಲ್ಲ ಕಾಣಿಸುತ್ತಲ್ವ, ಇದನ್ನೆಲ್ಲ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗಿ ಕಟ್ ಮಾಡ್ಕೋಬೇಕು, ನಿಮ್ಗೆ ಯಾವ ಥರ ಬೇಕೋ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂವು. ದೇವ್ರಿಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ನೀವು ಹೀಗೆ ಪ್ರಯತ್ನ ಪಡಿ. ಇದಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಸ್ನೇಹಿತರೆ. ನಿಮಗೆ ನಮಸ್ಕಾರಗಳು.